ನನ್ನ ಹುಟ್ಟೂರು ಧಾರವಾಡ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಚಬ್ಬಿ ಅನ್ನೋ ಗ್ರಾಮದಲ್ಲಿ ಹೋಗಿದ್ದೀನಿ ನಾನು ನಾನು ಧಾರವಾಡ ಯೂನಿವರ್ಸಿಟಿ ಹೋದ್ರೆ ಯೂನಿವರ್ಸಿಟಿ ಹಿಂದಗಡೆ ಒಂದ್ ಎರಡು ಮೂರು ದೊಡ್ಡ ಏರಿಯಾಗಳೆ ದೊಡ್ಡ ಏರಿಯಾಗಳು ಅಲ್ಲಿ ಏನಪ್ಪಾ ಅಂದ್ರೆ ಈ ಗೌರ್ಮೆಂಟ್ ಎಕ್ಸಾಮ್ ಗಳಿಗೆ ಟ್ರೈನಿಂಗ್ ಕೊಡುವ ಇನ್ಸ್ಟಿಟ್ಯೂಷನ್ ತುಂಬಿ ತುರ್ತು ನಾವು ಸಾವಿರ ಸಂಖ್ಯೆಯಲ್ಲಿ ಸಾವಿರ ಸಂಖ್ಯೆಯಲ್ಲಿ ಈ ರಾಜಸ್ಥಾನದ ಕೋಟಕ ಹೋಗ್ತಾರಲ್ಲ ದೇಶ ದೇಶದ ಮೂಲೆ ಮೂಲಗಳಿಂದ ಅಲ್ಲಿ ಧಾರವಾಡಕ್ಕೆ ಹೋಗ್ತಾರೆ ಎಕ್ಸಾಮ್ ಪ್ರಿಪರೇಷನ್ಗೆ ಅಂತ ನನಗೆ ಆ ಮಕ್ಕಳ ನೋಡ್ರೆ ಹೊಟ್ಟೆಲ್ ಸಂತ ಆಗುತ್ತೆ ಹೋಟೆಲ್ ಸಂತಾಗುತ್ತೆ ಮಕ್ಕಳ ನೋಡ್ರೆ ಬಂದಾಗ ಹೇಳ್ತಿರ್ತಾರೆ ಯುಪಿಎಸ್ ಸಿ ಪ್ರಿಪೇರ್ ಆಗ್ತೀವಿ ಯುಪಿಎಸ್ ಸಿ ಪ್ರಿಪೇರ್ ಆಗ್ತಿದೀವಿ ಅಂತ ಆಮೇಲೆ ಕೆ ಎಸ್ ಹೋಗ್ತೀವಿ ಸರ್ ಅಂತಾರೆ ಲಾಸ್ಟ್ ಲಾಸ್ಟ್ ಹೆಂಗ್ ಬರ್ತಾರೆ ಅಂದ್ರೆ ಪಿಡಿಒ ಎಕ್ಸಾಮ್ ಪರ್ತ ಬರೀತಿರ್ತಾರೆ ಕಾನ್ಸ್ಟೇಬಲ್ ಎಕ್ಸಾಮ್ಗೂ ಬರೀತಾರೆ ಪ್ರೈಮರಿ ಸ್ಕೂಲ್ ಟೀಚರ್ ಎಕ್ಸಾಮ್ಗು ಬರೀತಾ ಇರ್ತಾರೆ ಯಾವ ಬಂದ್ ಏನಾದ್ರಿ ನೀವು ಅಲ್ಲಿ ಯಾವ ಕನಸ್ ಕಟ್ಕೊಂಡು ಬಂದೇನಾದ್ರಿ ಅದಕ್ಕೋಸ್ಕರ ಈ ನಿನ್ನೆ ತಾನೇ ನನ್ನ ಆಫೀಸ್ ಒಂದಷ್ಟು ಒಂದು ಎಂತ ಹುಡುಗರು ಬಂದು ಡೆಲಿಗೇಷನ್ ನಾನೂರ ಎರಡು ಜನ ಪೊಲೀಸ್ ಏನೋ ಗಳ ನೇಮಕಾತಿನ ರಾಜ್ಯ ಸರ್ಕಾರ ಅದಕ್ಕೆ ತಡೆ ಹಿಡಿದಿದೆ ಅದನ್ನ ದಯವಿಟ್ಟು ಮಾಡಿ ಅಂತ ನಿಮ್ಮ ಸುದ್ದಿ ಪ್ರಸಾರ ಮಾಡಿ ಅಂದ್ರು ನಾನು ದೇವರಾಣೆ ಮಾಡಲ್ಲ ಸುದ್ದಿ ನಾಲ್ಕು ನಾನೂರ ಎರಡು ಜನ ಭವಿಷ್ಯ ಮಾಡ್ತೀರಿ ಇನ್ಸ್ಪೆಕ್ಟರ್ ಆಗಿ ಏನೋ ಬಂದೋಬಸ್ತ್ನ ಸಮಸ್ಯೆ ಆಯಿತು ಅಂತ ಐಪಿಎಸ್ ಆಫೀಸರ್ಗಳ ಮೇಲೆ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳೊ ಪರಿಸ್ಥಿತಿ ನಾವು ಗೊತ್ತಿರುವಾಗ ಸಬ್ಬೆಕ್ ಆಗಿ ಮಾಡೋರಿ ನೀವು ರೀ ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ನನ್ನ ಹೇಳಿಕೆಯ ಬಗ್ಗೆ ಚರ್ಚೆಗಳಾದ್ರೆ ಆಗಲಿ ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಮಾಡೋದಿದ್ರೆ ಪ್ರೈವೇಟ್ ಜಾಬ್ಗೆ ಹೋಗಿ ನಿಮ್ಮ ಕಷ್ಟಕ್ಕೆ ನಿಮ್ಮ ಪ್ರತಿಭೆಗೆ ನಿಮ್ಮ ಟ್ಯಾಲೆಂಟ್ಗೆ ತಕ್ಕಂತಹ ಪ್ರೋತ್ಸಾಹ ಅಲ್ಲಿ ಮಾತ್ರ ಸಿಗದು ಅಲ್ಲಿ ಮಾತ್ರ ಸಿಗದು ನೌಕರಿಗೆ ಸೇರಿಕೊಂಡ ಒಂದು ವರ್ಷದಲ್ಲಿ ನೀವು ನಿಮ್ಮ ಪ್ರತಿಭೆಯನ್ನು ತೋರಿಸಿದರೆ ನಿಮ್ಗಿಂತ ಹತ್ತು ವರ್ಷ ಸೀನಿಯರ್ಗಿಂತ ಮೇಲೆ ಹೋಗ್ತೀರಿ ನೀವು ಸರ್ಕಾರಿ ನೌಕರಿ ಒಬ್ಬ ಅವಿವೇಕಿಗೆ ಒಬ್ಬ ಆದ ಯಾವಾಗ ಪ್ರಮೋಷನ್ ಆಗುತ್ತೋ ನಿಮಗೂ ಆಗಬೇಕು ಅವನಿಗೆ ಯಾವಾಗ ಸ್ಯಾಲರಿ ಆಗುತ್ತೋ ಆವಾಗ್ಲೇ ನಿಮಗೂ ಆಗಬೇಕು ಈ ರಾಜ್ಯದಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಉದ್ಯೋಗಗಳ ಖಾಸಗಿ ಕ್ಷೇತ್ರ ಕೊಟ್ಟಿದೆ ಏಳು ಲಕ್ಷ ಉದ್ಯೋಗಗಳನ್ನ ಸರ್ಕಾರಿ ಕ್ಷೇತ್ರ ಕೊಟ್ಟಿದೆ ಇನ್ನು ಕೊಟ್ಟರು ಹಬ್ಬ ಬಂದ್ರೆ ಏಳು ಲಕ್ಷ ಉದ್ಯೋಗಗಳನ್ನು ಕೊಡಬಹುದು ಆ ಉದ್ಯೋಗಗಳಿಗೆ ಅದಲು ರಾತ್ರಿ ಜನ ಚಡಪಡಿಸುತ್ತಿದ್ದಾರೆ ಓದ್ತಿದ್ದಾರೆ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕುತ್ತಾರೆ ಫ್ರೀಡಂ ಪಾರ್ಕ್ಗೆ ಒಂದು ಪ್ರತಿಭಟನೆ ಕೊಡ್ತಾರೆ ಇದನ್ನು ಉಚಿತನಾನದ ಇನ್ನೇನೋ ಉಚ್ಯತನಾನದ ಇನ್ನೇನೋ ಹೊಚ್ಚ ಹೊಸ ದೇಶದಲ್ಲಿ ನಾವು ಬದುಕ್ತಾ ಇದೀವಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಬಿಲಿಯನೇರ್ ಭಾರತದಲ್ಲಿದ್ದಾರೆ ನಂಬರ್ ಒನ್ ಅತಿ ಹೆಚ್ಚು ಬಿಲಿಯನೇರ್ ಭಾರತದಲ್ಲಿದ್ದಾರೆ ಹಾಗೆ ಬಿಲಿಯನೇರ್ಗಳ ಆದವರ ಪೈಕಿ ಎಂಬತ್ತೇಳು ಪರ್ಸೆಂಟ್ ಫಸ್ಟ್ ಜನರೇಷನ್ ಬಿಲಿಯನೇರ್ಸ್ ಎಂಬತ್ತೇಳು ಪರ್ಸೆಂಟ್ ಜನ ಫಸ್ಟ್ ಜನರೇಷನ್ ಬಿಲಿಯನೇರ್ಸ್ ಅವರಿಗೆ ಕುಟುಂಬದ ಆಸ್ತಿ ಬಂದಿಲ್ಲ ಅಪ್ಪ ಕೋಟ್ಯಾಧೀಶ ಆಗಿರಲಿಲ್ಲ ಅವರಪ್ಪ ಏನೋ ಬಿಸ್ನೆಸ್ ಎಂಪೈರ್ನ ತಟ್ಟಿ ಇಟ್ಟಿರಲಿಲ್ಲ ಓ ನನ್ನ ಮಗ ಬಂದ ಆಳ್ತಾನೆ ಅಂತ ನಮ್ಮ ನಿಮ್ಮ ಮನೆಯಿಂದ ಬಂದವರು ಇವತ್ತು ಉದ್ಯಮದ ಜಗತ್ತನ್ನು ಆಳ್ತಾ ಇದ್ದಾರೆ ಪ್ರೇರಣೆ ಆಗಬೇಕಾಗಿರೋದು ಅವರು ನಿಮಗೆ ಅವರು ಪ್ರೇರಣೆ ಎಲ್ಲ ವಯನಾಡಿನಲ್ಲಿ ಅನ್ನೋ ಹುಡುಗ ಅವರಪ್ಪ ಐವತ್ತು ರೂಪಾಯಿ ಕೂಲಿ ಮಾಡ್ತಿದ್ದಂತೆ ರೂಪಾಯಿ ಕೂಲಿ ಮಾಡ್ಕೊಂಡಿದ್ದ ಕೂಲಿ ಕಾರಣ ಮಗ ಇವತ್ತು ರೆಡಿಮೇಡ್ ಇಡ್ಲಿ ದೋಸೆ ಹಿಟ್ಟು ಮಾರುವ ಕಟ್ಟಿದಾನೆ ಕೋಟಿ ಆತನ ಪರ್ಸನಲ್ ಟೂ ಕಟ್ಟಿದಾನೆಸಲ್ ಸಿಟಿಯಿಂದ ಎರಡನೇ ಹಂತದ ಪಟ್ಟಣದಿಂದ ಅರವತ್ತೈದು ರೂಪಾಯಿ ಜೇಬಲ್ ಇಟ್ಕೊಂಡು ಬಂದಂತಹ ಒಬ್ಬ ಹುಡುಗ ಅತಿ ದೊಡ್ಡ ಲಾಡ್ಜಿಂಗ್ ಬಿಸ್ನೆಸ್ ಅನ್ನು ದೇಶದಲ್ಲಿ ಕಟ್ಟದ ಆತನ ಪರ್ಸನಲ್ ವರ್ತ್ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಆತನಿಗೆ ಜಾತಿಯ ಹಿನ್ನೆಲೆ ಈ ರೀತಿ ಸಾಧನೆ ಮಾಡಿದವರಿಗೆ ಜಾತಿಯ ಹಿನ್ನೆಲೆ ಇರಲಿಲ್ಲ ಕೌಟುಂಬಿಕ ಹಿನ್ನೆಲೆ ಇರಲಿಲ್ಲ ಶೈಕ್ಷಣಿಕ ಹಿನ್ನೆಲೆಯೂ ಇರಲಿಲ್ಲ ಅಂಥದ್ದೊಂದು ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ ಆ ಪ್ರೇರಣೆಗಳು ನಿಮ್ಮಲ್ಲಿ ಬರಲಿ ಆ ಪ್ರೇರಣೆಗಳು ನಿಮ್ಮಲ್ಲಿ ಬರಲಿ